ಕರ್ಸಿದ್ರು ನನ್ನ ಡೈರೆಕ್ಟ್ ಆಗಿ ವಿಚಾರಣೆ ಮಾಡಿದ್ರೆ ಏನಿದು ಅಂತ ಮಾಡ್ಬಿಟ್ಟು ಆಮೇಲೆ ನಮ್ಮ ಕೆಂಗೇರಿ ಸಾಹೇಬ್ರಿಗೆ ಹೇಳಿ ಅವನಿಗೆ ಒಂಚೂರು ಪ್ರೊಟೆಕ್ಷನ್ ಕೊಟ್ಬಿಡಿ ಅಂತ ಹೇಳಿ ಇದ್ ಮಾಡಿದ್ದಾರೆ.
ಹ್ಮ್ ಹಾ. ಹಾ.
ಹಿಂಸೆ ಕೊಟ್ಟಂಗ ಆಗ್ತಾ ಇದೆ, ನಮ್ ಪಾಡಿಗೆ ನಾವ್ ಬದುಕಕ್ಕೂ ಬಿಡಲ್ವಲ್ಲ ಅಂತ ಅನ್ಸ್ತಾ ಇದೆ. ದರ್ಶನ್ ಸರ್ ಮಾಡೋದಕ್ಕೆ ಇದನ್ನೆಲ್ಲ ಕಾರಣ ಜೊತೆಲಿರೋ ಸಹವಾಸ ಇಂದ. ನನ್ ಪಾಡಿಗೆ ನನ್ ಮನೇಲಿದ್ದೆ, ಸಡನ್ ಆಗಿ ಬಂದ್ಬಿಟ್ರು ಎಲ್ಲ.
ಓಕೆ.
ಒಬ್ಬೊಬ್ರಾಗೆ ಒಬ್ಬೊಬ್ರಾಗೆ ಬರಕ್ ಸ್ಟಾರ್ಟ್ ಮಾಡಿದ್ರು.
ಈ ಸಂದರ್ಭದಲ್ಲಿ ಏನಾದ್ರೂ ಭರತ್ ಹಳೆ ಜಿದ್ದಿಟ್ಕೊಂಡು ಆ, ಉರಿತಾ ಇರೋ ಬೆಂಕಿಲಿ ತುಪ್ಪ ಏನಾದ್ರೂ ಸುರಿತಾ ಇದ್ದಾರಾ?
ದರ್ಶನ್ ಸರ್ ಸೆಲೆಬ್ರಿಟೀಸ್ ಅಂತ ಅವ್ರ ಅಭಿಮಾನಿಗಳಿಗೆ ಏನ್ ಕರೀತಾರೋ, ಆಸ್ ಎ ಫ್ಯಾನ್ ಆಗಿ ಇನ್ನೊಬ್ಬ ಫ್ಯಾನ್ ನಾನು ಕೇಳ್ಕೊತಾ ಇರೋದು.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಫ್ಯಾನ್ಸ್ ಮಾತ್ ತುಂಬಾ ಚೆನ್ನಾಗಿ ಕೇಳ್ತಾರೆ ದರ್ಶನ್ ಸರ್. ಅವ್ರ ಪರನೂ ಮಾತಾಡಂಗಿಲ್ಲ, ಇವ್ರ ಪರನೂ ಮಾತಾಡಂಗಿಲ್ಲ.
ಹೌದು.
ಈಗ ಅವ್ರ ಮಾ ಈಗ ರೇಣುಕಾ ಸ್ವಾಮಿ ಅವ್ರು ಮಾಡಿದ್ರು ಅದು ತಪ್ಪೇನೆ.
ದರ್ಶನ್ ನಿ- ನಿನ್ಗೆ ಚೆನ್ನಾಗಿದ್ದಾಗ ನಿನ್ ನಿನ್ ಏಯ್ ಏನಪ್ಪ ಇದು ಅಂತ ತಲೆ ಮೇಲೆ ಹೊಡೆದಿಲ್ವಾ?
ಹ್ಮ್ ಹೌದೌದೌದು, ಮಾಯಾಲೋಕ ಇದ್ದಂಗಿದು ನಮ್ದು ಸಿನಿಮಾ.
ಹ್ಮ್
ಆದ್ರೆ ಅದು ಆಚೆ ಒಳಗಿರೋರ್ಗೆ ಮಾತ್ರ ಗೊತ್ತಿರುತ್ತೆ, ಆಚೆಗಡೆಯವ್ರಿಗೆ ಅದು ಸೂಪರ್ ಆಗಿ ಕಾಣಿಸ್ತಾ ಇರುತ್ತೆ. ಸರ್ ಯಾವತ್ತಿದ್ರು ಒಬ್ರಿಗೆ ಬಾಸ್ ಅಂತ ಕರೆದಿರೋದು, ಒಬ್ರಿಗೆ ಗುರು ಅಂತ ಕರೆದಿರೋದು.
good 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 good.
ಅದು ಬಾಸ್ ಬಂದು ಇವ್ರೊಬ್ರೇನೆ.
ಭರತ್
ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀನ್ ಆರಾಮ ಭರತ್?
ಹಾ ಸರ್, ಆರಾಮ್ ಸರ್.
ನನ್ ಕಡೆಯಿಂದ ಏನಾದ್ರು ಫೋನ್ ಎಕ್ಸ್ಪೆಕ್ಟ್ ಮಾಡಿದ್ದ?
ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೆ. ಯಾಕೆ ಬಂದಿಲ್ವಲ್ಲ, ಬೇಡದೇವ್ರವರೆಲ್ಲ ಮಾಡ್ತಾ ಇದಾರೆ, ಇದೇನ್ ಸೂರ್ಯ ಸರ್ ಫೋನ್ ಮಾಡಿಲ್ವಲ್ಲ ಅಂತ ಅನ್ಕೊಂಡೆ.
ಹ್ಮ್
ನಿನ್ನೆ ಅನ್ಕೊಂಡಿದ್ದೆ ಯಾಕೆ ಇನ್ನ ಬಂದಿಲ್ವಲ್ಲ, ಮೋಸ್ಟ್ಲಿ ಏನೋ ಬಿಸಿ ಇರ್ಬೇಕೇನೋ ಅನ್ಕೊಂಡ್ ಸುಮ್ನೆ ಅದೇ.
ಆಕ್ಚುಲಿ ನಿನ್ನೆನೆ ಮಾಡೋಣ ಅನ್ಕೊಂಡಿದ್ದೆ, ನಾನು ಬಿಸಿ ಇದ್ದೆ.
ಹಾ ಹಾ
ಏನ್ ಹೇಳ್ಬೇಕನ್ಸ್ತದೆ?
ಏನಿಲ್ಲ ಸರ್, ಏನೋ ಸರ್ ನಿಮ್ಗೆ ಲಾಸ್ಟ್ ಟೈಮು ಹೇಳಿದ್ದೆ ನಾನು ಸರ್, ಇದು ನಿಮ್ದೇ ಲಾಸ್ಟ್ ಇಂಟರ್ವ್ಯೂ ಈ ಸತಿಗೆ.
ಓ, ನಾನ್ ಏನಕ್ ಗೊತ್ತಾ ನೋಡ್ದೆ, ಮ- ನಾನೂನು ಎಲ್ಲಾ ಕಡೆ ನೋಡ್ದೆ ಭರತ್, ನಿಂದು ಈ ಹಳೆ ಆಡಿಯೋಗಳೆಲ್ಲ ಹಾಕೊಂಡು ಆ, ಎಲ್ಲಾರು ವೈರಲ್, ಮಿಲಿಯನ್ ಮಿಲಿಯನ್ಸ್.
ಹ್ಮ್ ಹೌದು ಸರ್. ನನಗೆ ಹೆಂಗಾಯ್ತು ಅಂದ್ರೆ ತುಂಬಾ ಟೆನ್ಷನ್ ಆಗೋಯ್ತು. ನಾನು ಬೀದರಲ್ಲಿ ಇದ್ದೀನಿ, ನಮ್ದು ಜಮೀನ್ ಕೇಸ್ ಇತ್ತು, ಅದು ನನ್ನ ಮೂರ್ನಾಲ್ಕು ಸತಿಯಿಂದ ಹೋಗಿರ್ಲ, ವಾರೆಂಟ್ ಆಗ್ಬಿಟ್ಟಿತ್ತು.
ಹಾ
ರೀಕಾಲ್ ಮಾಡ್ಕೊಳಕ್ಕೆ ಅಂತ ಹೋದೆ ನೈಟ್ ಅಂಡ್ ನೈಟ್ ನಾನು ಅವತ್ತು.
ಹಾ
ನೆಕ್ಸ್ಟ್ ದಿವಸ ಬೆಳಗ್ಗೆ ಇನ್ನ ಹತ್ತತ್ರ ಕರ್ನೂಲ್ ಹದ ಹೈದರಾಬಾದ್ಗಿಂತ ಮುಂಚೆ ನಾವು ಲೆಫ್ಟ್ ತಗೋಬೇಕು ಅಂದ್ರೆ ಈ ಏರ್ಪೋರ್ಟ್ ರೋಡ್ಗೆ ಹೋಗ್ಬೇಕು, ಬೀದರ್ಗ್ ಹೋಗ್ಬೇಕು ಅಂದ್ರೆ.
ಓಕೆ. ಹ್ಮ್ ಹ್ಮ್
ಹ್ಮ್ ನಾನು ನಮ್ ಗನ್ಮ್ಯಾನ್ ಇಬ್ರೇ ಹೋಗ್ತಾ ಇದ್ವಿ.
ಹ್ಮ್
ನಮ್ಮಮ್ಮ ಸಡನ್ ಆಗಿ ಫೋನ್ ಮಾಡ್ಬಿಟ್ಟು ಹಿಂಗಂದ್ರು. ನನ್ಗೆ ಆಕ್ಚುಲಿ ಕರ್ನೂಲ್ ಹತ್ರ, ನೀವು ಇದನ್ನ ಸುಳ್ಳಾರೋ ಅನ್ಕೊಳ್ಳಿ ನಿಜಾರೋ ಅನ್ಕೊಳ್ಳಿ, ಕರ್ನೂಲ್ ಹತ್ರ ನಾವು ಕಾರ್ ಹಾಕ್ಬಿಟ್ಟು ಮಲಗ್ಬಿಟ್ಟಿದೀವಿ.
ಹಾ ಓಕೆ.
ನಾಲ್ಕೂವರೆ ಐದು ಗಂಟೆ ಟೈಮಲ್ಲಿ ಬೆಳಗಿನ ಜಾವ.
ಹಾ
ಹೆವಿ ನರಳ್ತಾ ಇದೀನಂತೆ ನಾನು.
ಹಾ
ನನ್ಗೆ ಯಾರೋ ಚುಚ್ದಂಗ ಆಗ್ತಾ ಇದೆ ನನಗೆ.
ಹ್ಮ್
ಸೊ ಆಮೇಲೆ ನಮ್ ಗನ್ಮ್ಯಾನ್ ಎದೋಳ್ಸು, ಸರ್ ಯಾಕೆ ಸರ್ ಅಂತ.
ಓಕೆ.
ಇಲ್ಲ ಯಾವ್ದೋ ಕೆಟ್ಟ ಕನ್ಸು ಅಂತಂದೆ. ಸರಿ ಹೊರಡೋಣ ಅನ್ಬಿಟ್ಟು ಅಲ್ಲಿಂದ ಹೊರಟಾಗ ಒಂಬತ್ತು ಗಂಟೆಗೆ ನಮ್ಮಮ್ಮ ಫೋನ್, ಒಂಬತ್ತು ಒಂಬತ್ತು ಕಾಲ್ಗೆ ಹಿಂಗಾಗಿದೆ ಅಂತ.
ರಾತ್ರಿ.
ಅಲ್ಲ ಬೆಳಗ್ಗೆ.
ಹಾ.
ಹಿಂಗಾಗಿದೆ ಅಂತ.
ಹ್ಮ್
ಓ ಸರಿ ಸರಿ ಅನ್ಬಿಟ್ಟು ವಾಪಸ್ ಬರೋ ಅಷ್ಟ್ರಲ್ಲಿ ಎಲ್ಲಾ ಕಡೆ ಆಡಿಯೋ ವೈರಲ್ ಆಗೋಗಿದೆ.
ಹ್ಮ್ ಹ್ಮ್
ನಾನು ಕೋರ್ಟಿಂದ ಆಚೆ ಬರೋ ಅಷ್ಟ್ರಲ್ಲಿ ನಾಲ್ಕೂವರೆ ಐದು ಗಂಟೆ ಆಗಿತ್ತು ಕೋರ್ಟಿಂದ ಆಚೆ ಬಂದಾಗ.
ಹ್ಮ್
ಅಷ್ಟ್ರಲ್ಲಿ ಆಡಿಯೋ ವೈರಲ್ ಆಗೋಗಿದೆ. ಎಲ್ಲ ಫೇಸ್ ಇದು ವಾಟ್ಸ್ಆಪ್ ಅಲ್ಲಿ ನಮ್ಗೆ ಗೊತ್ತಿರೋರೆಲ್ಲ ಕಳಿಸ್ತಾ ಇದ್ದಾರೆ, ಮತ್ತೆ ನೀನ್ ಆಡಿಯೋ ವೈರಲ್ ಆಗಿದೆ ನೋಡು ಬ್ರೋ ಅನ್ಕೊಂಡೆಲ್ಲ.
ಹ್ಮ್ ಹ್ಮ್
ಆಮೇಲೆ ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿದ್ರೆ ಮತ್ತೆ ಮಾಮೂಲಿ ಹಳೆ ಕತೆ, ಏ ಮಗನೇ ಏ ಮಗನೇ ಅದ್ ಸ್ಟಾರ್ಟ್ ಆಯ್ತು.
ಅದೇ. ಹ್ಮ್ ಹ್ಮ್
ಬೆಂಗಳೂರಿಗೆ ಬಂದಿದ ತಕ್ಷಣ ಫಸ್ಟ್ ಹೋಗಿ ನಮ್ ಸ ಕೆಂಗೇರಿ ಸ್ಟೇಷನ್ ಹೋಗಿ ಹಿಂಗ್ ಪ್ರೊಟೆಕ್ಷನ್ ಬೇಕು, ಈ ತರ ಆಗಿದೆ ಅಂತ ಹೇಳಿ ಹಳೇದೊಂದು ನಂದು ಎನ್ ಸಿ ಆರ್ ಇತ್ತಲ್ಲ ಅದ್ರ ರೆಫರೆನ್ಸ್ ಕೊಟ್ಟೆ ಅಷ್ಟೇ.
ಹ್ಮ್ ಹಾ ಹೌದು. ಹ್ಮ್
ಅದೇನಾಯ್ತು, ಎಲ್ಲಾ ಕಡೆ ಇದಾಗಿರೋ ಹರಡಿರೋದ್ರಿಂದ ಡಿ ಸಿ ಪಿ ಸಾಹೇಬ್ರಿಗೆ ಗೊತ್ತಾಗೋಯ್ತು, ಗಿರೀಶ್ ಸಾಹೇಬ್ರಿಗೆ.
ಹಾ
ಅವರು ಸ್ಟೇಷನ್ ಇಂದ ಫೋನ್ ಮಾಡಿಸಿದ್ರು, ಏನಿದು ಅಂತ.
ಓಕೆ.
ಸರ್ ಹಳೇದೆ ಸರ್ ಅಂತ ಅಂದೆ. ಆಮೇಲೆ ಮೊನ್ನೆ ಹೋಗಿ ಮಾತಾಡ್ಕೊ ಬಂದೆ ಅಂದ್ರೆ ಕರ್ಸಿದ್ರು ನನ್ನ ಡೈರೆಕ್ಟ್ ಆಗಿ, ವಿಚಾರಣೆ ಮಾಡಿದ್ರೆ ಏನಿದು ಅಂತ ಮಾಡ್ಬಿಟ್ಟು ಆಮೇಲೆ ನಮ್ಮ ಕೆಂಗೇರಿ ಸಾಹೇಬ್ರಿಗೆ ಹೇಳಿ ಅವನಿಗೆ ಒಂಚೂರು ಪ್ರೊಟೆಕ್ಷನ್ ಕೊಟ್ಬಿಡಿ ಅಂತ ಹೇಳಿ ಇದ್ ಮಾಡಿದ್ದಾರೆ.
ಹ್ಮ್ ಹಾ ಹಾ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಈಗ?
ಹಾ ಸರ್, ಕೊಟ್ಟಿದ್ದಾರೆ.
ಎಷ್ಟು ಜನ ಇದ್ದಾರೆ ಪೊಲೀಸರು?
ಪೊಲೀಸರು ಅಂದ್ರೆ ಇಲ್ಲಿ ಬೀಟ್ಸ್ ಆಗ್ತಾ ಇರ್ತಾರೆ, half an hour one hour ಒಂದೊಂದ್ಸತಿ ಓಡಾಡ್ತಿರ್ತಾರೆ.
okay
ನಾನು ಪರ್ಸನಲ್ ಗನ್ಮ್ಯಾನ್ ಇಬ್ರು ಇಟ್ಕೊಂಡಿದ್ದೀನಿ.
ಓಕೆ ಓಕೆ ಇನ್ನೊಂದು ಲೈವ್ ಮಾಡಿ ಹೇಳೋದಲ್ವಾ ಭರತ್, ಇದು ಹಳೆ ಕತೆ, ಅದು ಮುಗ್ದೋಗಿರೋದು. ಸೊ ಏನೇ ಹೇಳಿದ್ಯಾ?
ಹೇಳಿದ್ದೀನಿ ಹೇಳಿದ್ದೀನಿ ಮೊನ್ನೆ ಹೇಳಿದ್ದೀನಿ. ಹಾ, ಮೊನ್ನೆ ನನ್ನ ಇನ್ಸ್ಟಾಗ್ರಾಮ್ ಇಂದ ನಾನು ಲೈವ್ ಹೋಗಿ ಹೇಳ್ದೆ.
ನನ್ಗೆ ಅದನ್ನ ಸ್ವಲ್ಪ ಲಿಂಕ್ ಕಳಿಸು.
ಓಕೆ.
ಹಳೆ ಕತೆ ಇದು, ಮುಗ್ದೋಗಿರೋದು. ಇವಾಗ ಇವಾಗ ನಿನ್ಗೂ ಗೊತ್ತಿರೋ ಹಾಗೆ ನನಗೂ ಒಂದು ಇನ್ಸಿಡೆಂಟ್ ನಡೀತು ಅಲ್ವಾ?
ಹೌದು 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 ಹೌದು. ನಾನು ಅವತ್ ನಿಮ್ಗೆ ಕಾಲ್ ಮಾಡಿದೆ, ನೀವು ಎತ್ತಲಿಲ್ಲ.
ನಾವು ನಾನು ಅವತ್ತು ಶೂಟಲ್ಲಿದ್ದೆ, ಆಮೇಲೆ ಮಾಡೋಣ ಮಾಡೋಣ ಅನ್ಕೊಂಡು ಹಂಗೆ ಬ್ಯುಸಿ ಆಗ್ಬಿಟ್ಟೆ.
ಹಾ ಹಾ ಹಾ
ಇವಾಗ ಒಂದು ವಿಡಿಯೋ ನೋಡ್ತಾ ಇದ್ದೆ.
ಹಾ ಹಾ ಹಾ
ಬಟ್ ಏನೇ ಇರ್ಲಿ, ಅದು ನಡ್ದೋಗಿರೋದು ನಡ್ದೋಗಿರೋ ಕತೆ. ಇವಾಗ ಅದನ್ನ ಹಾಕೊಂಡು ರುಬ್ಕೊಂಡು ಆ, ಇದು ಒಂಥರ.
ಹೌದು ಹೌದು. ತುಂಬಾ ಹಿಂಸೆ ಕೊಟ್ಟಂಗ ಆಗ್ತಾ ಇದೆ. ನಮ್ ಪಾಡಿಗೆ ನಾವ್ ಬದ್ಕಕ್ಕೂ ಬಿಡಲ್ವಲ್ಲ ಅಂತ ಅನ್ಸ್ತಾ ಇದೆ.
ಹ್ಮ್
ಯಾಕಂದ್ರೆ ನನ್ ಪಾಡ ನಾನಾಯ್ತು ನನ್ ಪಾಡಾಯ್ತು ಅಂತ ಇದೀನಲ್ವ ಸರ್, ನಿಮ್ಗೆ ಗೊತ್ತು.
ಹೌದು.
ಇವಾಗೂ ನನಗೆ ಈ ತರ ಹಿಂಸೆ ಕೊಟ್ರೆ, ಅಂದ್ರೆ ಅವ್ರ ಕಡೆಯಿಂದ ಅಂತ ಹೇಳ್ತಾ ಇಲ್ಲ ನಾನು, ಅವ್ರ ಫ್ಯಾನ್ಸ್ ಏನೇ ಹಳೇದ್ ವೈರಲ್ ಆಯ್ತು ಅಂತ ನಾವೇನ್ ಮಾಡಕ್ಕಾಗತ್ತೆ?
ಹ್ಮ್
ಅದು ಇವ್ರುಗಳು ನೋಡ್ದಾಗ ನಾನೇನ್ ವೈ ಕಾಸ್ ಕೊಟ್ಟು ವೈರಲ್ ಮಾಡಕ್ಕಾಗುತ್ತಾ ಫೇಸ್ಬುಕ್ ಅಲ್ಲಿ?
ಹ್ಮ್ ಇಲ್ಲ.
ಇದ್ರಲ್ಲೇ ಯೂಟ್ಯೂಬ್ ಅಲ್ಲಿ ಅಂದ್ರೆ ಏನೋ ಗೂಗಲ್ ಆಡ್ಸ್ ರನ್ ಮಾಡ್ಬಿಟ್ಟು ಮಾಡ್ಬೋದು.
ಹ್ಮ್
ಅದನ್ನು ಯಾವನಿಗ್ ಬೇಕು ಸರ್? ಅದನ್ನ ಯಾವ್ದನ್ನು ಮೈ ಮೇಲೆ ಹೇಳ್ಕೊಳಕ್ ನಾನ್ ಕಾಸ್ ಕೊಟ್ಟು ಗೂಗಲ್ ಆಡ್ ರನ್ ಮಾಡಿಸ್ಲಾ?
ಇಲ್ಲ, ನನಗೆ ಗೊತ್ತು ನೀನ್ ಸೈಲೆಂಟ್ ಆಗೇ ಇದ್ದೀಯಾ ಪಾಪ. ನಿಂದು ಅದೇ ಯಾವ್ದು ಸೈನರ್ ಅಲ್ಲ ಫಿಲಮ್?
ಹಾ ಅಲ್ಲ, ಇದು ರೇಸರ್ ಅಂತ ಇವಾಗ ಮಾಡ್ತಾ ಇರೋದು.
ರೇಸರ್ ರೇಸರ್, ಹಾ ರೇಸರ್.
ಅದ್ರಲ್ಲಿ ನನ್ ಪಾಡಿಗೆ ನನ್ ಟೆನ್ಷನ್, ಆ ಟೆನ್ಷನ್ ನನಗೆ ಜಾಸ್ತಿ ಇದೆ.
ಹ್ಮ್ ಹಾ ಆ ರೇಸರ್ ಫಿಲಮ್ ಅಲ್ಲಿ ನೀನ್ ಬಿಸಿ ಇದೆಯಾ ಅಂತ ಹೇಳಿ ನನ್ಗೆ ಗೊತ್ತು. ನಾನು ಯಾವ್ದು ಇದ್ ಮಾಡ್ತೀನಿ, ಯಾವ್ದು ಯಾವ ವಿಚಾರಕ್ಕೂ ಬರ್ತಾ ಇಲ್ಲ ಅಂತ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಇದು ಸುಮ್ ಸುಮ್ನೆ ಸುಮ್ ಸುಮ್ನೆ ವೈರಲ್ ಆಗಿ ಇದ್ ಮಾಡ್ಕೊಂಡು ಹೋಗಿದೆ.
ಅದಕ್ಕೆ ನಾನ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವ್ರು ಮತ್ತೆ ವಿಚಾರಣೆ ಮಾಡ್ತೀವಿ ಅಂದ್ರೆ ಮಾಡಿ ಸರ್ ಅಂತ ಅಂದೆ.
ಹಾ
ಯಾಕಂದ್ರೆ ಇಲ್ಲ ಅಂತ ಅಂದ್ರೆ ಕಲ್ಪ್ರೇಟ್ ನಾನಾಗ್ ಹೋಗ್ತೀನಿ ಮತ್ತೆ, ಏನೋ ಪಬ್ಲಿಸಿಟಿಗೋಸ್ಕರ ನಾನ್ ಮಾಡ್ಕೊಂಡೆ ಅನ್ನೋ ತರ ಬಂದ್ಬಿಡುತ್ತೆ ಅದು ವಿಷಯ ಆಗ.
ಓ ಹ್ಮ್
ಅದಕ್ಕೆ ವಿಚಾರಣೆ ಮಾಡ್ತೀವಿ ಅಂದ್ರೆ ಮಾಡಿ ಸರ್, ಖಂಡಿತವಾಗ್ಲೂ ನಾನು ಯಾವ್ದಕ್ ಬೇಕಾದ್ರೂ ಕೋಪರೇಟಿವ್ ಮಾಡ್ತೀನಿ ಅಂತ ಅಂದಿದ್ದೆ ಅಷ್ಟೇ.
ಹ್ಮ್ ಏನ್ ಏನ್ ಹೇಳಕ್ ಬಯಸ್ತಾ ಇದ್ದೀ ವಿಚಾರವಾಗಿ?
ಏನಿಲ್ಲ ಸರ್, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಹ್ಮ್.
ನಾನ್ ಹೇಳೋದು ಒಂದೇನೆ, ಈಗ ಅವತ್ತು ತಮ್ಗೆ ಹೇಳಿದ್ದೆ ಒಂದ್ಸತಿ ಲಾಸ್ಟ್ ಟೈಮ್ ಇಂಟರ್ವ್ಯೂ ಅಲ್ಲಿ, ಆ ದರ್ಶನ್ ಸರ್ ಮಾಡೋದಕ್ಕೆ ಇದನ್ನೆಲ್ಲ ಕಾರಣ ಜೊತೆಲಿರೋ ಸಹವಾಸ ಇಂದ.
ಹೌದು. ಹ್ಮ್.
ಅದ್ ಕರೆಕ್ಟ್ ಆಗಿ ಇದ್ದಿದ್ರೆ ಯಾವ್ದು ಆಗ್ತಿರ್ಲಿಲ್ಲ. ಅವ್ರುಗಳು ಪ್ರವೋಕ್ ಮಾಡಿ ಮಾಡ್ತಾರೆ ಇವ್ರಿಗೆ.
ಹ್ಮ್. ಹ್ಮ್.
ಆ ಅದೇನಿದ್ಯೋ ಕಚಡ ಜನ ಅಂತ ಇದಾರಲ್ಲ ಅವ್ರ ಜೊತೆ, ಎಲ್ಲಾರು ಅಲ್ಲ, ಸ್ವಲ್ಪ ಜನ ಇದಾರೆ ಕೆಲವೊಬ್ರು.
ಕೆಲವೊಬ್ರು. ಹ್ಮ್.
ಆ ಕೆಲವೊಬ್ರನ್ ಮಾತ್ರ ತೆಗೆದು ಬಿಟ್ರೆ, ಮುಂಚೆ ನಾವು ನಾವು ಅಭಿಮಾನಿಯಾಗಿ ನಾವು ಹೋಗ್ತಾ ಇದ್ವಲ್ಲ ಅವಾಗ, ಈಗ ನಂದು ಇನ್ಸಿಡೆಂಟ್ ಆಗಕ್ಕಿಂತ ಮುಂಚೆ ಆ ದರ್ಶನ್ ಸರ್ನ ನಾವು ನೋಡ್ಬೋದು
ಹ್ಮ್. ಹ್ಮ್. ಹೌದು. ಖಂಡಿತವಾಗ್ಲೂ ನೋಡ್ಬೋದು.
ಅಷ್ಟೇ. ನನ್
ಯಾಕಂದ್ರೆ ಇದು ದರ್ಶನ್ ಅವ್ರದ್ದು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಓಕೆ ನಮ್ಗೆ ಅಧಿಕೃತವಾಗಿ ಇನ್ನೂ ಬಂದಿಲ್ಲ, ಮಾಹಿತಿ ಇನ್ನೂ ಸಿಕ್ಕಿಲ್ಲ, ಅದ್ ಏನಾಗಿದೆ ಹೋಗಿ.
ಹೌದು,
ಬಟ್ ಒಂದು ಏನಂದ್ರೆ ಏನು ಬೆಂಕಿ ಇಲ್ದಿರ ಹೊಗೆ ಆಡಲ್ಲ.
<laughs> ಅದ್ ನಿಜ.
ಸೊ ಅದೇನೋ ಏನಿರುತ್ತೆ ಏನ್ ಹೆಂಗಂತೇಳಿ ಈಗ ಪೊಲೀಸ್ ತನಿಖೆ ನಡೀತಾ ಇರ್ಬೇಕಾದ್ರೆ ಪೊಲೀಸರು ಸುಮ್ ಸುಮ್ನೆ ಏನು ಇದ್ ಮಾಡಲ್ಲ.
ಹೌದು ಹೌದು
ಅದೇ ರೀತಿ ಕಾನೂನು ಏನು ಈ ಇಂಥ ವಿಚಾರನ ಎಂತೆಂತ ಘಟಾನುಘಟಿಗಳಿಗೆಲ್ಲ ಶಿಕ್ಷೆ ಕೊಟ್ಟಿದ್ದಾರೆ.
ಹೌದು
ದರ್ಶನ್ ಮಾಡಿದ್ರೆ ಖಂಡಿತವಾಗ್ಲೂ ಕೊಟ್ ಕೊಡ್ತಾರೆ, ಅದು ಬೇರೆ ವಿಚಾರ.
ಹೌದು.
ಬಟ್ ಈ ಅಭಿಮಾನಿಗಳು ನಿನ್ನನ್ನು ಹಾಕೊಂಡು ರುಬ್ತಾ ಇರೋದು ಒಂಥರ ಇದು ಹಳೆ ವಿಚಾರ, ಯಾಕ್ ಬೇಕು ಅಂತ ಹೇಳಿ. ನಾನು ನಿನ್ ನನ್ಗೆ ಗೊತ್ತಿಲ್ಲ ನೀನ್ ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಬಂದಿರೋದು, ಅದಕ್ಕೆ ಒಂದು.
ಹಾ, ಇಲ್ಲ ಅವತ್ತೇನೆ ಆಕ್ಚುಲಿ ನಾನು ಎಲ್ಲಾ ಚಾನೆಲ್ ಅವರು ಬಂದ್ಬಿಟ್ರು ಮನೆ ಹತ್ರ.
ಹಾ.
ನನ್ ನನ್ ಪಾಡಿಗೆ ನನ್ ಮನೇಲಿದ್ದೆ, ಸಡನ್ ಆಗಿ ಬಂದ್ಬಿಟ್ರು ಎಲ್ಲ.
ಓಕೆ.
ಒಬ್ಬೊಬ್ರಾಗೆ ಒಬ್ಬೊಬ್ರಾಗೆ ಬರಕ್ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಒಂದ್ ಎರಡ್ ಚಾನಲ್ ಬಂದ್ರು, ಅದಾದ್ಮೇಲೆ ಒಬ್ಬೊಬ್ರೆ ಬರಕ್ ಸ್ಟಾರ್ಟ್ ಮಾಡಿದ್ರು.
ಹಾ.
ನಾನ್ ಯಾಕೆ ಹಿಂಗೆ ಅಂದಾಗ ಆವಾಗ ಹೇಳಿದ್ರು, ಸರ್ ನಿಮ್ ಹಳೆ ಆಡಿಯೋ ವೈರಲ್ ಆಗಿರೋದ್ರಿಂದ ನಮ್ಗೆಲ್ಲ ಗೊತ್ತಾಗ್ತಾ ಇದೆ ಅಂತ.
ಹ್ಮ್.
ಆ ಟೈಮಲ್ಲಿ ಮೀಡಿಯಾ ಅವ್ರು ಬೇರೆ ಬ್ಯಾನ್ ಮಾಡಿದ್ರಲ್ಲ, ಹಾಗಾಗಿ ನಾವ್ ಯಾರು ರಿಯಾಕ್ಷನ್ ತೊಗೊಳಕ್ಕಾಗಿರ್ಲಿಲ್ಲ.
ಹ್ಮ್.
ಏನ್ ಹೇಳ್ತೀರಾ ಅಂತ. ನಾನು ಏನ್ ಹೇಳೋದು, ಹಳೇದದು ಬಿಟ್ಬಿಡಿ, ನಾನು ಇವಾಗ ಹೋಗಿರೋ ಸ್ಟೇಷನ್ಗೆ ಪ್ರೊಟೆಕ್ಷನ್ ಕೇಳಕ್ಕೋಸ್ಕರ, ನಾನು ಅವ್ರ ಮೇಲೆ ಏನ್ ಕಂಪ್ಲೇಂಟ್ ಕೊಡಕ್ಕೋಸ್ಕರ ಅಲ್ಲ.
ಹ್ಮ್. ಹ್ಮ್.
ನನ್ಗೇನ್ ಸರ್ ಉಪಯೋಗ ಅದ್ರಿಂದ? ಇವಾಗ ಏನಂತಾರೆ, ಆ ಉರಿಯೋ ಬೆಂಕಿಗೆ ತುಪ್ಪ ಹಾಕೋ ಅವಶ್ಯಕತೆ ನನಗಿಲ್ಲ.
ಏನಿಲ್ಲ, ಮುಗ್ದೋಗಿರೋ ಕತೆ ಇದು. ಕರೆಕ್ಟ್. ಹ್ಮ್.
ಏನಾಗುತ್ತೆ, ನಾವೇ ಮೈ ಮೇಲೆ ಎಳ್ಕೊಂಡಂಗ ಆಗುತ್ತೆ. ಈಗ ಏನಾರು ಅವ್ರ ಬಗ್ಗೆ ಹೇಳಕ್ ಹೋದ್ರೆ ಅವ್ರ ಅಭಿಮಾನಿಗಳಿಗೆ ನಾನು ಪ್ರವೋಕ್ ಮಾಡ್ದಂಗ ಆಗುತ್ತೆ.
ಹ್ಮ್. ಹೌದು.
ಅದ್ ಬೇಕಾಗಿಲ್ಲ ನನ್ಗೆ. ಇವಾಗ ನಾನಾಯ್ತು, ನನ್ ಕೆಲ್ಸ ಆಯ್ತು ಅಂತ ಇದೀನಿ. ನನ್ಗೆ ನನ್ ಕೆಲ್ಸ ನೋಡ್ಕೊಂಡ್ರೆ ಸಾಕು ಅನ್ನಂಗ್ ಆಗಿದೆ.
ಹ್ಮ್. ಹ್ಮ್.
ನಾನ್ ಸಿನಿಮಾಕ್ ಫೈನಾನ್ಸ್ಗಳು ಹಂಚ್ಕೊಂಡ್ರೆ ಸಾಕು ನನಗೆ ಇವಾಗ.
<laughs> ನಾನು ಆಕ್ಚುಲಿ ಮೀಟ್ ಆಗೋಣ ಮೀಟ್ ಆಗೋಣ ಅನ್ಕೊಂಡ್ರೆ ಸ್ವಲ್ಪ ಬಿಸಿ ಇದ್ದೆ, ಮೀಟ್ ಆಗಕ್ ಆಗ್ಲಿಲ್ಲ.
ಹಾ ಹಾ ಸರ್.
ನಾನು ಇದು ನನಗ್ ಗೊತ್ತು ಭರತ್ ಏನಂತ ಹೇಳಿ, ಬಟ್ ಈ ದರ್ಶನ್ ಅವರ ಅಭಿಮಾನಿಗಳಿಗೋಸ್ಕರ ಕೇಳ್ತಾ ಇರೋದು.
ಹ್ಮ್ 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 ಹ್ಮ್
ಆ ಈ ಸಂದರ್ಭದಲ್ಲಿ ಏನಾದ್ರೂ ಭರತ್ ಹಳೆ ಜಿದ್ದಿಟ್ಕೊಂಡು ಉರಿತಾ ಇರೋ ಬೆಂಕಿಲಿ ತುಪ್ಪ ಏನಾದ್ರೂ ಸುರಿತಾ ಇದ್ದಾರಾ?
ಸರ್ ಅದ್ ಅವಶ್ಯಕತೆ ಇಲ್ಲ. ಈಗ ನಾನೇ ಹೇಳ್ತಾ ಇದ್ದೀನಲ್ಲ, ಈಗ ಮೊನ್ನೆ ಎಲ್ಲ ಇಂಟರ್ವ್ಯೂ ಕೊಟ್ಟೆ.
ಹ್ಮ್.
ಈಗ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಎಲ್ಲ ಅವರ ದರ್ಶನ್ ಸರ್ ಸೆಲೆಬ್ರಿಟೀಸ್ ಅಂತ ಅವ್ರ ಅಭಿಮಾನಿಗಳಿಗೆ ಏನ್ ಕರೀತಾರೋ, ಆಸ್ ಅ ಫ್ಯಾನ್ ಆಗಿ ಇನ್ನೊಬ್ಬ ಫ್ಯಾನ್ ನಾನು ಕೇಳ್ಕೊತಾ ಇರೋದು.
ಹ್ಮ್. ಹ್ಮ್.
ಯಾಕಂದ್ರೆ ಅವ್ರ ಫ್ಯಾನ್ಸ್ ಮಾತ್ ತುಂಬಾ ಚೆನ್ನಾಗಿ ಕೇಳ್ತಾರೆ ದರ್ಶನ್ ಸರ್.
ಹೌದು.
ಯಾಕಂದ್ರೆ ಹತ್ರದಿಂದ ನೋಡಿದೀನಿ ಅದನ್ನ.
ಹ್ಮ್.
ನಾನ್ ಕೇಳ್ಕೊತಾ ಇರೋದು ಅವ್ರ ಫ್ಯಾನ್ಸ್ಗೆ ಇಷ್ಟೇನೆ, ದರ್ಶನ್ ಸರ್ ಆಚೆ ಬಂದ್ಮೇಲೆ, ಯಾಕಂದ್ರೆ ಇವಾಗ ಅದೇನಿದೆಯೋ ಆಚೆ ಬರ್ಲೇಬೇಕಲ್ವಾ ಸರ್.
ಹ್ಮ್ ಹ್ಮ್
ನಾವು ಇಲ್ದೇ ಇರೋದನ್ನ ಮಾತಾಡೋದ್ ಬೇಡ, ಇರೋದನ್ನ ಮಾತಾಡೋಣ.
ಹ್ಮ್
ಅವ್ರ ಆಚೆ ಬಂದ ಮೇಲೆ ಅವ್ರ ಫ್ಯಾನ್ಸ್ ಹೋಗ್ಬಿಟ್ಟು ನಿಮ್ಮ ಹತ್ರ ಇರೋ ಕಚಡ ಜನ ತೆಗೆದಾಕ್ಬಿಟ್ರೆ ಬಸ್ ಮತ್ತೆ ಮುಂಚಿನ ತರ ಆಗ್ಬೋದು ಅಂತ ಅವ್ರೊಂದ್ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡೇ ಮಾಡ್ತಾರೆ.
ಹ್ಮ್ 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 ಏನ್ ಗೊತ್ತಾ ಭರತ್, ಈಗ ನೀವು ಅಲ್ಲಿ ನ್- ನೀನು ಮತ್ತೆ ದರ್ಶನ್ ಅವ್ರು ಚೆನ್ನಾಗಿದ್ದಾಗ ಮಾತಾಡಿದ್ರಲ್ಲ, ಅಂದ್ರೆ ಆ ಟೈಮಲ್ಲಿ ಆ ದರ್ಶನ್ ಏನೋ ಹೇಳಿದ್ರಲ್ಲ, ಆ, ಏನೋ ನೀನ್ ಬದುಕಿರ್ ನೀನ್ ಬದುಕಿರ್ತೀಯ, ಆ, ಇಲ್ಲಾಂದ್ರೆ ಕಾಣೆ ಆಗ್ಬಿಡ್ತೀಯ, ಆಮೇಲೆ ಇನ್ನೊಂದೇನೋ ಎಲ್ಲಾದ್ರೂ ನೋಡಿದ್ರೆ ಆ, ಏನಪ್ಪಾ ಚೆನ್ನಾಗಿದೆ, ಇಲ್ದಿರುವಾಗ ಮಾಡ್ತೀನಿ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಇಲ್ದೇರಂಗ್ ಮಾಡ್ತೀನಿ ಅಂತ. ಹೌದು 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 ಹೌದು.
ಮತ್ತೆ ಚೆನ್ನಾಗ್ ಎಲ್ಲಾದ್ರೂ ನೋಡಿದ್ರೆ ಆ, ಏನಪ್ಪ
ಏನಪ್ಪಾ ನಂಗ್ ಮಾತಾಡಂಗ್ ಇರ್ಕೋ ಇಡ್ಕೋಬೇಕು ಅಂತ ಹೇಳಿದ್ರು.
ಹಾ ಹಾ ಅದೆಲ್ಲಾನು ಹಾಕೊಂಡು ಒಬ್ಬೊಬ್ರೆ ಒಬ್ಬೊಬ್ರೆ ಹಾಕೊಂಡು ರುಬ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಆ, ಇದು ಏನಾಗ್ತದೆ, ದರ್ಶನ್ ಅವ್ರ ಅಭಿಮಾನಿಗಳಿಗೆ ಆ ಇವರು ಆಗ್ತಾ ಇರೋರ್ನ ಬಿಟ್ಬಿಡ್ತಾ ಇದ್ದಾರೆ. ಆ ಓಕೆ ಭರತೆ ಮತ್ತೆ ಇದ್ ಮಾಡ್ತಿದ್ದಾನೆ ಅಂದ್ರೆ ಎಲ್ಲರೂ ಎಜುಕೇಟೆಡ್, ಎಲ್ಲರೂ ನಾಲೆಜಬಲ್ ಪರ್ಸನ್ ಇರ್ಬೇಕಂತ ಏನಿಲ್ಲಲ್ಲ. ನಮ್ ನಮ್ ಕ ಎಸ್ಪೆಷಲಿ ನಮ್ ಕರ್ನಾಟಕದಲ್ಲಿ ಆ ಇಲ್ಲಿ ನಡೀತಾ ಇರೋದು ಒಂದಂದ್ರೆ ಅದನ್ನ ಸ್ವಲ್ಪ ವೆಯ್ಟ್ ಮಾಡೋಣ, ತಾಳ್ಮೆಯಿಂದ, ಆ, ಇದು ಸ್ವಲ್ಪ ರಿಲೀವ್ ಆಗ್ಲಿ, ಸೊ ಏನ್ ಹೆಂಗಂತ ಆಮೇಲೆ ಮಾತಾಡೋಣ ಅಂತೇಳಿ ಕೆಲವೊಬ್ರು ಇಲ್ಲ.
ಹೌದೌದೌದು. ಹ್ಮ್ ಹ್ಮ್.
ಆ,
ಸರ್ ನಾ ಅದೇ ತಾವ್ ಹೇಳ್ತಿರಂಗೆ ನಾನ್ ನಂದೇನ್ ಗೊತ್ತಾ ನಾನ್ ಅನ್ಕೊಂಡಿರೋದು, ಈಗ ಯಾರೇ ಆಗ್ಲಿ ಅದು ಮನುಷ್ಯ ಎರಡು ಪಾಯಿಂಟ್ ಆಫ್ ವ್ಯೂದು ಕೇಳ್ಬೇಕು.
ಹ್ಮ್ ಹ್ಮ್
ಎರಡು ಪಾಯಿಂಟ್ ಆಫ್ ವ್ಯೂ ಕೇಳಿದಾಗ ಅವ್ರಿಗೊಂದು ಇದ್ ಸಿಗುತ್ತೆ, ಏಂತಕ್ ಇದೆಲ್ಲ ನಡೀತಾ ಇದೆ ಅಂತ.
ಹ್ಮ್
ಅವ್ರೇನು ಒಂದ್ ಪಾಯಿಂಟ್ ನೋಡ್ತಾರೆ, ಒಂದ್ ಪಾಯಿಂಟ್ ನೋಡಿದ್ರೆ ನಿಮ್ಗೆ ಕನ್ಕ್ಲೂಷನ್ ಏನು ಸಿಗಲ್ಲ ಫೈನಲ್ ಆಗಿ.
ಹೌದು ಹೌದು ಹೌದು. ನಾನ್ ನಾನ್ ಅದಕ್ಕೆ ಅಲ್ವಾ ನನ್ಗೆ ಅವತ್ತು ಆ ಕ್ಲಾರಿಫಿಕೇಶನ್ ಬೇರೆ ಕಡೆ ಎಲ್ಲ ಹರಿದಾಡ್ತಾ ಇರ್ಬೇಕಾದ್ರೆ ಬೇರೆ ರೀತಿಯಲ್ಲಿ, ಈಗ ನಾವಿಬ್ರು ಕುತ್ಕೊಂಡಾಗ ಲೈವ್ ಅಲ್ಲಿ ಆ ಆ ಆ ಆ ವಿಚಾರನೇ ಆ, ಒಂದು ಆ, ಎಷ್ಟೋ ಜನಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡ್ತು.
ಎರಡು ಪಾಯಿಂಟ್ ಆಫ್ ವ್ಯೂದು. ಹೌದು ಹೌದು ಹೌದು. ನಾವ್ ಹೆಂಗ್ ಕಿತ್ತಾಡಿದ್ವಿ ಅವತ್ತು. ಹೌದು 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 ನಿಜ.
ನಾವು ಕುತ್ಕೊಳ್ತಾ ಇವಾಗ ಇವಾಗ ನಾವು ಮಾತಾಡ್ತಾ ಇರೋದು ಟೆಲಿಕಾಸ್ಟ್ ಮಾಡಿದ್ಮೇಲೂ ಕೂಡ ಎಷ್ಟೋ ಜನರಿಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ.
ಹಾ ಹಾ ಹಾ.
ಯಾಕಂದ್ರೆ personally I know Bharat, so ಯಾವ್ದು ಮಾಡ್ತಾ ಇಲ್ಲ, ಅವ್ನ್ ಪಾಡ್ಗೆ ಅವ್ನ್ ಇದಾನೆ, ಎಂತದು ಇಲ್ಲ.
ಹೌದು ಹೌದು. ಹಾ ಹಾ.
ಆ, ಅದು ಫಿಲಮ್ ಆಯ್ತು ಆಯ್ತು ಫಿಲಮ್ಗೆ ಕಷ್ಟ ಪಡ್ತಾ ಇರೋದು.
ಹೌದು.
ಆಮೇಲೆ ನನ್ನ ಅದು ನಿಮ್ದೆಲ್ಲ ಆಗ್ತಾ ಇದಲ್ಲ ಅವಾಗ ಅವಾಗ ಸ್ಟೇಟಸ್ಗೆ ಅದೆಲ್ಲ ನೋಡ್ತಾ ಇದೆ.
ಹ್ಮ್ ಹ್ಮ್.
ಸೊ ಅದು ಹಾರ್ಡ್ ವರ್ಕ್, ಅದರಲ್ಲಿ ಬ್ಯುಸಿ ಇರೋದು ಎಲ್ಲ ಗೊತ್ತಾಗುತ್ತೆ. ಅದು ಎಷ್ಟೋ ಜನರಿಗೆ ಅದು ಗೊತ್ತಿಲ್ಲ.
ಹೌದು ಹೌದು.
ಓಕೆ, ಇವನು ಈಗ ಕೆಲವೊಬ್ರು ಆ, ಪ್ರಾಮಾಣಿಕವಾಗಿ ನ್ಯೂಸ್ ಮಾಡ್ತಾ ಇದ್ರೆ ದರ್ಶನ್ ಬಗ್ಗೆ, ಕೆಲವೊಬ್ರು ಚಿಕ್ಕಿದ್ದೇ ಚಾನ್ಸು.
ಹ್ಮ್.
ಗಾ ಈ ಗ- ಏನೋ ದರ್ಶನ ಒಂದ್ ಕಡೆ ಯಾವ್ದೋ ಸಿನಿಮಾದಲ್ಲಿ ಹೇಳ್ತಾರೆ, ಗಾಳಿ ಒಂದ್ ಕಡೆ ತೂರ್ಕೋಬೇಕು ಅಂತ ಹೇಳಿ.
ಹೌದು ಹೌದು, ಸುಂಟ್ರ ಗಾಳಿ ಸಿನಿಮಾ.
ಸುಂಟ್ರಗಾಳಿ ಸಿನಿಮಾದಲ್ಲೆಲ್ಲ ಹಾ ಈ ಗಾಳಿ ಹೊಡಿತಾ ಇದೆ, ತೂರಿಸ್ತಾ ಇದಾರೆ ಎಲ್ಲಾರು, ಹಂಗ್ ಬೇಕೋ ಹಂಗೆ, ಯಾವ ತರ ಬೇಕೋ ಆ ತರ.
ಹೌದು ಹೌದು ಹೌದು.
ಅಯ್ಯೋ ಒಂದೊಂದಲ್ಲ, ಸಿಗರೇಟ್ ಸಿಗರೇಟ್ಗೆ ಕಾಲಿಗೆ ಬಿದ್ದಂತೆ ದರ್ಶನ್.
ಅದೆಲ್ಲ ಅವಶ್ಯಕತೆ ಇಲ್ದೇ ಸರ್. ಇವತ್ತು ನೋಡ್ದೆ, ಅದೊಂದ್ ಚಾನೆಲ್ ನೋಡ್ದೆ ಕರೆಕ್ಟ್.
ಹಾ
ಆ ಕಾಲಿಗೆ ಬಿದ್ಬಿಟ್ರು ಕ್ಷಮೆ ಪೊಲೀಸ್ ಅವ್ರಿಗೆ ಅಂತ.
ಹಾ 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 ಒಂದು ಸಿಗರೆಟ್ಗಾಗಿ ಒಂದು ಸಿಂಗರ ಸಿಗರೆಟ್ಗಾಗಿ ಅಂಗಲಾಚಿ ಬೇಡ್ಕೊಂಡ ದರ್ಶನ್.
ಅವೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಅದೇನಾಗುತ್ತೆ,
ಅಯ್ಯ, ನಿನ್ನ ನೀನ್ ಹೋಗ್ ನೋಡಿದ್ದ ಅಲ್ಲಿ?
ಹೌದು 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 ಸರ್, ಅದು ಅವಶ್ಯಕತೆ ಇಲ್ಲ. ಇವಾಗ ಅದೇನಾಗುತ್ತೆ, ಅಭಿಮಾನಿಗಳಿಗೆ ಪ್ರವೋಕ್ ಮಾಡ್ದಂಗ ಆಗುತ್ತೆ, ಅವ್ರಿಗೂ ಸಿಟ್ಟು ಬರುತ್ತೆ.
ಹಾ ಹಾ ನನಗೆ ಬೇಕಾದ್ರೆ ಬಿರಿಯಾನಿ ಕೊಡ್ಬೇಡಿ, ನನ್ಗೆ ಸ್- ಒಂದು ಸಿಗರೆಟ್ ಕೊಡಿ ಅಂತ ಕೇಳಿದ್ದ ದರ್ಶನ್.
ಹೌದು
ಏನ್ರಪ್ಪ ಇದೆಲ್ಲ? ನೀವು ಹೋಗಿ ನೋಡಿದ್ರ? ನಿಮ್ಗೆ ಯಾರಾದ್ರೂ ಬಂದ್ ಹೇಳಿದ್ರ? ಒಂದು ಮನುಷ್ಯ ಓಕೆ ಬಂದ್ ದರ್ಶನ್ ತಪ್ಪು ಮಾಡಿದ್ರೆ ದರ್ಶನ್ಗೆ ಆ, ಕಠಿಣವಾದ ಶಿಕ್ಷೆ ಆಗ್ಲಿ.
ಹೌದು
ಬಟ್ ಅದು ರಿವೀಲ್ ಆಗೋವರೆಗೂ, ಅದು ಕ್ಲಾರಿಫಿಕೇಶನ್ ಜಸ್ಟಿಫಿಕೇಶನ್ ಆಗೋವರೆಗೂ, ಕೋರ್ಟ್ ಇಂದ ನ್ಯಾ- ನ್ಯಾಯಾಲಯ ತೀರ್ಪು ಕೊಡೋವರೆಗೂ ಇರ್ಬೇಕು ತಾನೇ ಸ್ವಲ್ಪ.
ಹೌದು ಹೌದು ಹೌದು. ಈಗ ಅಕಸ್ಮಾತ್ ಅದು ಅವ್ರ ಇದಿಲ್ಲ ಅಂತ ಅಂದ್ರೆ, ಅವ್ರ ಕೈವಾಡ ಅದ್ರಲ್ಲಿಲ್ಲ, ಆವಾಗ ಏನಾಗುತ್ತೆ, ಚೀಪ್ ಆಗೋದು ಆಚೆ ಕಡೆ ಜನ.
ಹ್ಮ್ ಆವಾಗ ಹೌದಲ್ವಾ?
ಹೌದ್, ನಾವ್ ಎರಡು ತರ ಯೋಚನೆ ಮಾಡ್ಬೇಕು. ಈಗ ನಾನು ಅವಾಗ್ಲೇ ಹೇಳ್ದಂಗೆ ಒನ್ ಪಾಯಿಂಟ್ ಆಫ್ ವ್ಯೂ ನೋಡ್ಬಾರ್ದು, ಎರಡು ಪಾಯಿಂಟ್ ಆಫ್ ವ್ಯೂ ನೋಡ್ಬೇಕು.
ಈಗ
ಅವ್ರು ಹೋಗಿ ಬಂದ ಮೇಲೆ ಅವ್ರ ಹುಡುಗರು ಮಾಡಿದ್ರು ಮಾಡಿರ್ಬೋದು.
ಮಾಡಿರ್ಬೋದು. ಇವಾಗ ಎಲ್ಲಾರು ಹೇಳ್ತಾ ಇರೋದೇನು, ಓಕೆ, ಇದು ಈ ಕೊಲೆ ನಡೆಯೋಕ್ಕೆ, ಈ ರೇಣುಕಾಸ್ವಾಮಿ ಕೊಲೆ ನಡೆಯೋಕ್ಕೆ ದರ್ಶನ್ ಕಾರಣ, ಓಕೆ. ಆದ್ರೆ ಯಾವ ರೀತಿ ಕಾರಣಕರ್ತರಾಗಿದ್ದಾರೆ? ಇವ್ರು ಹೇಳಿದಾರಾ? ಇವ್ರು ಬಂದು ಹೊಡಿಯಕ್ ಹೇಳಿದ್ರ ಅಥವಾ ಇವ್ರೇ ಹೊಡೆದ್ರ? ಸೊ ಅದು ಹೂವಾಪೋಹಗಳನ್ನ ಎಲ್ಲ ನಾವು ನಂಬ್ಕೊಂಡು, ಯಾಕಂದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಈ ರಾಜ್ಯದಲ್ಲಿ ಏನೇನೋ ನಡೀತಾ ಇದೆ.
ಹೌದು. ಹ್ಮ್ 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 ಹ್ಮ್.
ಇದನ್ ಬಿಟ್ಬಿಡ್ರಿ, ಹೆಂಗ್ ಗೊತ್ತಾ ಬರತ್ತೀಗ ಇವ್ರದ್ದು ನಡೀತು, ಯಾರ್ದು, ಪ್ರಜ್ವಲ್ ರೇವಣ್ಣದ್ ನಡೀತು, ಬೆಂಕಿ ಹತ್ತಿ ಉರಿತಿತ್ತು.
ಹೌದು ಹೌದು ಹೌದು.
ಸೊ ಅದಾದ್ಮೇಲೆ ನಿವೇದಿತಾ ಗೌಡ ಚಂದನ್ ಶೆಟ್ಟಿದ್ ಬಂತು. ಸೊ ಅದು ಸ್ವಲ್ಪ ಸ್ಲೋ ಆಯ್ತು.
ಹ್ಮ್.
ಆಮೇಲೆ ಯುವರಾಜ್ ಅವ್ರದ್ದು ಬಂತು, ಅದು ಸ್ವಲ್ಪ ಸ್ಲೋ ಆಯ್ತು. ಈಗ ಇವ್ ಈ ಮೂರು ವ್ಯಕ್ತಿಗಳನ್ನ ದಾಟ್ಕೊಂಡ್ ಬಂದಿದ್ದು ಒಂದು ದೊಡ್ಡ ದೊಡ್ಡ ಸ್ಟಾರ್ ಅಲ್ವಾ ಇವರು? ಇವ್ರದ್ದು ಬಂದಿದ ತಕ್ಷಣ ಬೇರೆ ಯಾವ ಚಾನಲ್ ಓಪನ್ ಮಾಡು, ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡು, ದರ್ಶನ್ ದರ್ಶನ್ ದರ್ಶನ್.
ಹೌದು.
ಓಕೆ, ಒಬ್ಬ ಸೆಲೆಬ್ರಿಟಿ ಹಿಂಗ್ ಮಾಡಿದಾರೆ ಅಂದ್ರೆ ನೀವು ಮಾಡ್ಬೇಕು, ನ್ಯೂಸ್ ಮಾಡಿ, ಮಸಾಲಗಳು ಹಾಕ್ಬಾರ್ದು.
ಆಮೇಲೆ ಇನ್ನೊಂದು ಸರ್, ನನ್ಗೆ ವಿಷಯ ವಿಷಯ ಮಾತಾಡಕ್ಕೆ ನನ್ಗೆ ಒಂದೊಂದ್ಸತಿ ಮರ್ತೋಗುತ್ತೆ. ಯಾಕಂದ್ರೆ ನಮ್ದೇನೋ ಸಾವಿರ ಟೆನ್ಷನ್ ಅಲ್ಲಿ ಇರ್ತೀವಿ.
ಹಾ
ಈಗ ನಿಮ್ ಜೊತೆ ಮಾತಾಡ್ತಾ ನನ್ಗೆ ಇನ್ನೊಂದು ಹೇಳ್ಬೇಕು ಅನ್ಕೊಂಡೆ.
ಹಾ
ಈಗ ಅವ್ರ ಪರನೂ ಮಾತಾಡಂಗಿಲ್ಲ, ಇವ್ರ ಪರನೂ ಮಾತಾಡಂಗಿಲ್ಲ.
ಹೌದು
ಈಗ ಅವ್ರ ಮಾ ಈಗ ರೇಣುಕಾ ಸ್ವಾಮಿ ಅವ್ರು ಮಾಡಿದ್ರು ಅದು ತಪ್ಪೇನೆ
ಹೌದು
ಆಯ್ತಾ? ಯಾಕಂದ್ರೆ ನಾನ್ ಕಣ್ಣಾರೆ ನೋಡಿಲ್ಲ, ಅದು ಮಾಡಿದ್ರೆ ಅಂತ ಅದಕ್ಕೆ ಹೇಳ್ತಾ ಇರೋದು ನಾನು.
ಹೌದು. ಈಗ ರೇಣುಕಾ ಎಲ್ಲದಕ್ಕೂ ಒಂದ್ ಲಿಮಿಟ್ ಇದೆ.
ಅದಕ್ಕೆ ಅಂತಾನೆ ಕಾನೂನ್ ಇದೆ ಈಗ. ಹೌದು
ಎಲ್ಲದಕ್ಕೂ ಒಂದ್ ಲಿಮಿಟ್ ಇದೆ. ಈಗ ರೇಣುಕಾಸ್ವಾಮಿ ಮಾಡಿದ್ದು ಆ ಅದನ್ನ ಅದನ್ನ ಬೇರೆ ತರ ಮಾಡ್ಬೋದಾಗಿತ್ತು. ಒಂದು ಲೈವ್ ಹೋಗಿ ಹೇಳ್ಬೋದಾಗಿತ್ತಲ್ಲ ರೇಣುಕಾಸ್ವಾಮಿ, ಆ ನಮ್ಮ ನಮ್ಮ ಅಣ್ಣ ಅದಕ್ಕೆ ಜೀವನದಲ್ಲಿ ನೀನ್ ಹಿಂಗ ಆಟ ಆಡ್ಬೇಡ, ನಿನ್ನ ಹಂಗೆ ನೀನ್ ಹಿಂಗೆ ಅಂತ ಹೇಳಿ.
ಹೌದು.
ಇವತ್ ಯಾರೋ ಒಬ್ಬ ಮಾತಾಡಿದಾನೆ.
ಅಲ್ಲ ಅಲ್ಲ, ಅದು ಬಿಡಿ ಸರ್, ಅದು ಅದ್ ಅದ್ ನಾನ್ ಹೇಳ್ತಿಲ್ಲ.
ಹ
ಅಂದ್ರೆ ಈಗ ಈಗ ರೇಣುಕಾ ಸ್ವಾಮಿ ಅವ್ರೇನೋ ಫೋಟೋ ಕಳ್ಸಿದಾರೆ ಅದು ಇದು ಅಂತ ಎಲ್ಲ ಟಿವಿಲ್ ಸುದ್ದಿ ನೋಡ್ದೆ.
ಹ್ಮ್
ಈಗ ಅದ್ ಕಳ್ಸಿದ್ರೆ ಇವ್ರುನು ಇವ್ರ ಕಾನೂನ್ ಕೈಗ್ ತಗೋಬಾರ್ದಿತ್ತು
ಹ್ಮ್ ಏನಿಲ್ಲ ಭರತ್, ಜಸ್ಟ್ ಅಲ್ಲಿ ಚಿತ್ರದುರ್ಗ ಅದೇ ಎಲ್ಲರಿಗೂ ನಾನ್ ಹೇಳ್ತಾ ಇರೋದು, ಜ- ದ- ದರ್ಶನ್ ಅವ್ರು ಫೋನ್ ಮಾಡ್ಬಿಟ್ಟು ಚಿತ್ರದುರ್ಗ ಎ ಸಿ ಪಿ ಫೋನ್ ಮಾಡ್ಬಿಟ್ಟು ಅಥವಾ
ಅಲ್ಲಿ ಲೋಕಲ್ ಸ್ಟೇಷನ್ಗೆ. ಈಗ ಎ ಸಿ ಪಿಗೋ ಡಿ ವೈ ಎಸ್ ಪಿಗೋ ಫೋನ್ ಮಾಡಿದ್ರು ಆಗಿರೋದು, ಇಲ್ಲ ಯಾರಿಗೆ ಮಾಡಿದ್ರು ಆಗ್ಬಿಡುತ್ತೆ.
ಹಾ ಮಾಡ್ಬಿಟ್ಟು ಆ, ಸಾಹೇಬ್ರ ಹಿಂಗಿದೆ ಅಂತ ಇದ್ ನೋಡಿ, ಅದ್ ಯಾರು ಹುಡುಗ ಅಂತ ಸ್ವಲ್ಪ ಕರ್ಸಿ ಬುದ್ಧಿ ಹೇಳಿ ಮುಗೀತು.
ಹೌದು ಹೌದು ಹೌದು.
ಅದು ಮೀರಿ ಇನ್ನೊಂದ್ ಪಾರ್ಟಿ, ಓಕೆ, ಇಲ್ಲಿವರೆಗೂ ಬಂದ್ರ ಮನೆಗೆ ಕೂ- ಕೂರ್ಸಿ ಮನೇಲಿ.
ಹ್ಮ್
ಯಾಕೆ ಈಗ ದರ್ಶನ್ ನಿ- ನಿನ್ಗೆ ಚೆನ್ನಾಗಿದ್ದಾಗ ನಿನ್ ನಿನ್ ಏಯ್ ಏನಪ್ಪ ಇದು ಅಂತ ತಲೆ ಮೇಲೆ ಹೊಡೆದಿಲ್ವಾ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅದು ಪ್ರೀತಿ.
ಹೌದು ಸರ್.
ಆವಾಗ ಸೊ ಅದೇ ತರ ಪ್ರೀತಿ ಆ ಹುಡ್ಗನ್ ತೋರ್ಸಿದ್ರೆ ಆಗ್ತದ್ರ. ಒಂದ್ ಎರಡೆಟ್ ಹೊಡೆದ್ಬಿಟ್ಟು, ಐ ಹೋಗ ಹಿಂಗೆಲ್ಲ ಮಾಡ್ತೀಯ ನೀನು, ನನ್ನ ಅಭಿಮಾನಿಯಾಗಿದ್ದು ಹಿಂಗೆಲ್ಲ ಮಾಡ್ಬಾರ್ದು, ಸೊ ಹೆಣ್ಮಕ್ಳಿಗೆ ನೋವಾಗಲ್ವಾ, ಹಿಂಗೆಲ್ಲ ಮಾಡ್ಬಾರ್ದು, ಸಾರಿ ಕೇಳು ಅಕ್ಕ ಹತ್ರ, ಮುಗೀತು.
ಹೌದು. ಅಷ್ಟೇ ಮುಗ್ದೇ ಹೋಗಿರೋದು.
ಅದನ್ನು ಮಾಡಿಲ್ಲ ಯಪ್ಪ. ಬಟ್ ಏನಿಲ್ಲ, ಇದು ಗ್ರಾಚಾರ ಅಂತಾರಲ್ಲ, ಸೊ ಹಂಗೆ ಏನು ಮಾಡಕ್ಕಾಗಲ್ಲ.
<laughs>
ಯಾಕಂದ್ರೆ ಪದೇ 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 ಪದೇ
ಹ್ಮ್
ಫಸ್ಟೇ ಅಯ್ಯಪ್ಪನ್ ಕಾಯ್ತಾ ಇರ್ತಾರೆ ಕೆಲವೊಬ್ರು. ಆ, ಈ ಟೈಮಲ್ಲಿ ಈ ತರ ಒಂದು ಆಯ್ತು.
ಹೌದು ಸರ್.
ಬಟ್
ಇವಾಗ ಇನ್ನೊಂದ್ ವಿಷಯ, ಎಲ್ಲಾ ನನ್ಗೆ ಹೇಳ್ಸ್ ಮಾಡ್ತಿದ್ದಾರೆ, ನಾನೇನೋ ಪೇಮೆಂಟ್ ತಗೊಂಡಿದ್ದೀನಿ ಇದನ್ನೆಲ್ಲ ಹೇಳಕ್ಕೆ ಅಂತಾರೆ. ಯಾಕಂದ್ರೆ ಇವಾಗ ನಮ್ಮ ಅಪ್ಪ ಮಾಡಿಟ್ಟವ್ರೆ ಒಂದು, ಎರಡನೇದು ಬಂದು ನನಗೆ ಬೇರೆಯವ್ರ ದುಡ್ಡು ಬೇಡ ಸರ್, ನಾನೇ ದುಡಿತೀನಿ.
ಹಾ ಹ್ಮ್
ತಿಂಗಳಾದ್ರೆ ನಂಗೆ ಒಂದ್ ಲಕ್ಷ ತನಕ ನಾನು ದುಡಿಯೋ ತಾಕತ್ ನನಗಿದೆ. ಒಂದ್ ಲಕ್ಷ ಅಲ್ಲ, ಎರಡ್ ಲಕ್ಷನೂ ದುಡಿತೀನಿ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ನಂದು ಇದು ಬಿಟ್ಟು ಬೇರೆ ಬಿಸ್ನೆಸ್ ಇದೆ, ಸಿನಿಮಾನೇ ಬಿಸ್ನೆಸ್ ಅಲ್ಲ ನಂದು.
ಹ್ಮ್
ನಂದು ಇಂಪೋರ್ಟೆಡ್ ಬೈಕ್ಸ್ ಕಾರ್ಸ್ ರೀಸೇಲ್ ಮಾಡ್ತಾ ಇರ್ತೀನಿ ನಾನು, ತಗೊಳ್ಳೋದು ಮಾರೋದು.
ಹ್ಮ್ ಹ್ಮ್
ಅದ್ರಲ್ಲಿ ನಾನು ಒಳ್ಳೆ ದುಡ್ಡು ಮಾಡ್ತಾ ಇದ್ದೀನಿ. ನಾನು ಇವಾಗಿಂದ ಅಲ್ಲ, ಟೂ ತೌಸಂಡ್ ತರ್ಟೀನ್ ಫೋರ್ಟೀನ್ ಇಂದಾನು ಆ ಬಿಸ್ನೆಸ್ ಮಾಡ್ತಿರೋದು.
ಹ್ಮ್
ಮಧ್ಯದಲ್ಲಿ ಒಂದ್ ಎರಡ್ ಮೂರು ವರ್ಷ ಬಿಟ್ಟಿದ್ದೆ ನಾನು.
ಹ್ಮ್
ಮತ್ತೆ ಇವಾಗ ಇವಾಗ ನೋಡಿ, ಇವಾಗ ನಾನೇನು ತುಂಬಾ ದೊಡ್ಡ ಮನೆತನದಿಂದ ಬಂದಿರೋದು, ನಮ್ಮ ಅಪ್ಪ ದೊಡ್ಡ ಕೋಟ್ಯಾಧಿಪತಿ, ನಮ್ಮ ತಾತ ದೊಡ್ಡ ಕೋಟಿ ಕೋಟ್ಯಾಧಿಪತಿ ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್
ನಾವು ಒಂದ್ ಟೈಮಲ್ಲಿ ಏನಾಗಿತ್ತು, ನಮ್ಗೂನು ತುಂಬಾ ಕಷ್ಟ ಬಂದ್ಬಿಟ್ಟಿತ್ತು. ಒಂದ್ ಕೆಜಿ ಅಕ್ಕಿ ತರಕ್ಕೂನು ಕಷ್ಟ ಆಗಿತ್ತು ನಮ್ಗೆ.
ಹ್ಮ್
ಈಗ ನಿಮ್ದೆಲ್ಲ ಇಂಟರ್ವ್ಯೂ ಕೊಟ್ಮೇಲೆ ನಾನು ಎಂತ ಸಮಸ್ಯೆಲಿದ್ದೆ ಅಂತ ನನಗ್ ಗೊತ್ತು.
ಹ್ಮ್ ಹ್ಮ್
ಅವತ್ ನಾನು ಏಂತಕ್ ಆ ತರ ನಾನು ಇಂಟರ್ವ್ಯೂ ಕೊಟ್ಟೆ, ಆಮೇಲೆ ಏಂತಕ್ ನಾನು ಪೊಲೀಸ್ ಹತ್ರ ಹೋದೆ, ಕಂಪ್ಲೇಂಟ್ ಏಂತಕ್ ಮಾಡ್ದೆ,
ಹ್ಮ್ ಹ್ಮ್ ತುಂಬಾ ನೊಂದೋಗಿದೆ ದ- ಭರತ್ ನೀನ್ ಆ ಟೈಮಲ್ಲಿ, ಗೊತ್ತಿರೋ ವಿಚಾರ ಅದು.
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು ಸರ್ ಮನೆಯೆಲ್ಲ.
ಹ್ಮ್
ನಮ್ಗೆ ಬೇರೆ ಬೇರೆ ಒಬ್ಬೊಬ್ರಿಗೂ ಒಂದೊಂದ್ ತರ ಇರುತ್ತೆ ಸರ್. ಇವಾಗ ನೋಡಕ್ಕೆ ಜನಕ್ಕೆ ಕ ನಮ್ದು ಏನಂತಾರೆ ಮಾಯಾಲೋಕ ಇದ್ದಂಗಿದು ನಮ್ದು ಸಿನಿಮಾ.
ಹ್ಮ್
ಆದ್ರೆ ಅದು ಆಚೆ ಒಳಗಿರೋರ್ಗೆ ಮಾತ್ರ ಗೊತ್ತಿರುತ್ತೆ, ಆಚೆಗಡೆಯವ್ರಿಗೆ ಅದು ಸೂಪರ್ ಆಗಿ ಕಾಣಿಸ್ತಾ ಇರುತ್ತೆ.
ಹ್ಮ್
ಒಳಗಿದ್ದವನಿಗೆ ಅದ್ರ ಕಷ್ಟ ಗೊತ್ತಾಗೋದು. ಒಂದೊಂದ್ ರೂಪಾಯಿಗೂ ಸರ್, ಹತ್ತು ರೂಪಾಯಿ ನಾನು ಕಿತ್ತಾಡಿದೀನಿ ಗೊತ್ತಾ ಪೇಮೆಂಟ್ ಅಲ್ಲಿ.
ಹ್ಮ್ ಹ್ಮ್
ಈಗ್ಲೂ ಒಂದಿಬ್ರು ಇಬ್ರಿಗೆ ಪೇಮೆಂಟ್ ಕೊಟ್ಟಿಲ್ಲ ನಾನು. ಆಲ್ಮೋಸ್ಟ್ ಒಂದೊಂದ್ ವರ್ಷ ಒಂದ್ ವರ್ಷ ಆಗ್ತಾ ಬಂತು ಪೇಮೆಂಟ್ ಕೊಟ್ಟಿಲ್ಲ ಹುಡುಗರ್ಗೆ.
ಹ್ಮ್
ಈಗ್ಲೂ ನನ್ಗೆ ಫೋನ್ ಮಾಡ್ತಾರೆ, ಕೊಡ್ತೀನಿ ಇರಪ್ಪ ಅಂತ ಹೇಳ್ತೀನಿ.
ಹ್ಮ್
ನಮ್ದೇ ಅದ್ ಕಷ್ಟಗಳು ಇರುತ್ತೆ ಸರ್ ಎಲ್ಲಾನು.
ಹ್ಮ್
ಇವ್ರಿಗೆ ಏನ್ ಅನ್ಸುತ್ತೆ ಆಚೆಗಡೆ, ಸುಮ್ನೆ ಇವ್ನೇನೋ ದುರಂಕಾರವಾಗಿ ಮಾತಾಡ್ತಾನೆ, ಕಾಸ್ಗೋಸ್ಕರ ಮಾಡ್ತಾನೆ. ಅಯ್ಯ, ನನಗೆ ಈ ಕಾಸು ಇಟ್ಕೊಂಡು ನಾನು ಏನ್ ಮಾಡ್ಲಿ?
ಹ್ಮ್
ಆಮೇಲೆ ಆ ತರ ಕಾಸುಗಳು ಒಂದ್ ದಿವಸ ಎರಡ್ ದಿವಸ ಅಷ್ಟೇ ಸರ್ ಅವೆಲ್ಲ, ಜೀವನ ಪೂರ್ತಿ ಇರಲ್ಲ ಅದು.
ಹ್ಮ್ ಹ್ಮ್ ಅಷ್ಟೇ. ಹೌದು.
ಅದೇನು ಅಂದ್ರೆ ಈಗ ಒಂದ್ ಲಕ್ಷ ಯಾರ ಹತ್ರನೂ ಇಸ್ಕೊಂಡೆ ಅಂತ ಅನ್ಕೊಳ್ಳಿ, ಆ ತರ ವಿಷಯಕ್ಕೆ ನಾನು ನನ್ನ ಹತ್ರ ಹತ್ತು ಲಕ್ಷ ಹೋಗಿರುತ್ತೆ ದುಡ್ಡು.
ಹ್ಮ್
ಆ ತರ ಆಗಿರೋ ಅನುಭವ ನನ್ ಕಣ್ಣಾರೆ ನೋಡಿದೀನಿ ಒಬ್ರದ್ದು.
ಹ್ಮ್
ಅವೆಲ್ಲ ನಮಗ್ ಬೇಡದೇ ಇರೋ ಕಾಸು ಆ ತರ.
ತಲೆ ಕೆಡ್ಸ್ಕೋಬೇಡ, ಆರಾಮಾಗಿ. ಯಾವಾಗ ಮೂವಿ ಯಾವಾಗ ರಿಲೀಸ್ ಮಾಡೋಣ ಅಂತ ಪ್ಲಾನು?
ಸರ್ ಇನ್ನ ನಾನು ಅದು ಶೂಟಿಂಗ್ ಏನ್ ಮಾಡಿದ್ನೋ ಅದನ್ನೆಲ್ಲ ಡಸ್ಟ್ಬಿನ್ ಬಿಸಾಕಿದೀನಿ ಈಗ.
ಯಾಕೆ?
ಮೂರ್ ಪಾರ್ಟಲ್ಲಿ ಮಾಡ್ತಾ ಇದ್ದೀನಿ ಸಿನಿಮಾ.
ಹಾ.
ಹಾಗಾಗಿ ತುಂಬಾ ದೊಡ್ಡ ದೊಡ್ಡವ್ರ ಸೌತ್ ಇಂಡಿಯನ್ ಸೂಪರ್ ಸ್ಟಾರ್ಸ್ ನೆಲ್ಲ ಹಾಕೊಂಡ್ ಮಾಡ್ತಾ ಇದೀನಿ. ಎಲ್ಲಾರ್ಗು ಕತೆ ಹೇಳಾಗಿದೆ, ಎಲ್ಲಾರು ಓಕೆ ಮಾಡಾಗಿದೆ.
ಹಾ.
ಅವ್ರಿಗೆ ಯಾವತ್ತು ನಾನು welcome on board ಅಂತ ಹಾಕ್ತೀನೋ ಅವತ್ತು ನಾ ಈ ಭರತ್ ಇಷ್ಟು ದಿವಸ ಒಂದ್ ವರ್ಷ ಒಂದೂವರೆ ವರ್ಷದಿಂದ ರೇಸರ್ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಕೊಂಡು ಮಾಡಿಲ್ಲ ಅನ್ನೋದಕ್ಕೆ ಒಂದು ಒಳ್ಳೆ ರೀಸನ್ ಕೊಡ್ತೀನಿ ಅವತ್ತು.
ಹೌದಾ? ಸೊ ಇವಾಗ ರೇಷನ್ ಸಿನಿಮಾದ್ದು ಶೂಟ್ ಮಾಡಿರೋದೆಲ್ಲ ಬಿಸಾಕಿದ್ಯಾ?
ಆದಷ್ಟು ಬೇಗ. ಅಂದ್ರೆ ಬಿಸಾಕಿದೀನಿ ಇನ್ the sense ಅದು ಡಸ್ಟ್ಬಿನ್ ಅಂತ ಅರ್ಥ.
ಅನ್ ಹಾ.
ಅಂದ್ರೆ ಆ ಫುಟೇಜ್ ನನ್ನ ಹತ್ರನೇ ಇದೆ, ಬಟ್ ಅದು ನಾನು ಯೂಸ್ ಮಾಡಲ್ಲ ಸಿನಿಮಾಗೆ, ನೋ ಯೂಸ್.
ಹಾ. ನೋ ಯೂಸ್ ಅಂತ.
ಯಾಕಂದ್ರೆ ಇವಾಗ ತುಂಬಾ ದೊಡ್ಡ ಬಡ್ಜೆಟ್ ಅಲ್ಲಿ ಮಾಡ್ತಾ ಇದ್ದೀನಿ.
ಹಾ.
ಯಾರೋ ಒಬ್ರು ಕೈ ಹಿಡಿದ್ರು ಇನ್ವೆಸ್ಟ್ರು, ದೇವ್ರ ತರ ಬಂದು ಮಾಡಪ್ಪ ಇದನ್ ಯಾಕೆ ಡಮ್ಮಿ ಸಿನಿಮಾನ ಅಂದ್ರೆ ಸುಮ್ನೆ ಮಾತುಕತೆ ಕೂತಿದ್ದಿದ್ದು ಅವ್ರ ಜೊತೆ.
ಓಕೆ. ಓಕೆ. ಓಕೆ.
ಕೂತ್ಕೊಂಡಾಗ ಈ ತರ ಈ ತರ ಇದೆ ಈ ತರ ಇದೆ ಅಂತ ಎಲ್ಲ ಹೇಳ್ದಾಗ ಯಾಕೆ ಅಷ್ಟೊಂದ್ ತಲೆ ಕೆಡ್ಸ್ಕೊತಿದ್ಯಾ, ಆಯ್ತು ಬಾ ನಾವು ಇದೀವಿ ನಿನ್ ಜೊತೆಗೆ, ಸಾಥ್ ಕೊಡ್ತೀನಿ ಅಂತ ಹೇಳಿ ಸಾಥ್ ಕೊಟ್ರು.
ಹ್ಮ್. ಹ್ಮ್.
ಆಯ್ತು ಗುರು ಮಾಡೋಣ ಅನ್ಬಿಟ್ಟು ನನಗೆ ಇನ್ನ ಒಂದ್ ಏಳೆಂಟು ತಿಂಗಳು ಟೈಮ್ ಬೇಕು ನನಗೆ ಸ್ಕ್ರಿಪ್ಟ್ ಮಾಡಕ್ಕೆ ಅಂತ ಅಂದೆ.
ಹ್ಮ್. ಹ್ಮ್.
ನೀನ್ ಸ್ಕ್ರಿಪ್ಟ್ ಆರೋ ಮಾಡ್ಕೋ ಏನಾರೋ ಮಾಡ್ಕೋ, ಚೆನ್ನಾಗ್ ಮಾಡು ಸಿನಿಮಾನ ಅಂತ ಹೇಳಿ ಕೈ ಹಿಡ್ದಿದೆ.
ಹ್ಮ್.
ಅದೇ ಏನೋ ಅಂತ ಹೇಳ್ತಾರಲ್ಲ, ದೇವ್ರು ಕಣ್ಬಿಟ್ರೆ ಏನ್ ಬೇಕಾದ್ರೂ ಆಗುತ್ತೆ.
ಸತ್ಯ ಸತ್ಯ ಅದು ಹೌದು.
ಅದು ಇವಾಗ ನಮ್ಗೆ ಒಳ್ಳೆ ಟೈಮ್ ಅಂತ ಬರ್ಬೇಕಿತ್ತು, ಆ ಟೈಮ್ ಬಂದಿದೆ.
ಹ್ಮ್.
ಗುರು ಬಲ ಚೆನ್ನಾಗಿದೆಯಂತ ಈಗ ನೋಡೋಣ.
ಹ್ಮ್. ಹ್ಮ್. ಸರಿ ಸರಿ ಭರತ್, ಮಾಡು.
Done sir.
ನನಗೆ ಆ, ನೀನು ನಿಮ್ ಬಾಸ್ ಜೊತೆಲಿರೋರು, ನಿಮ್ಮ ಮಾಜಿ ಬಾಸಾ?
ಸರ್ ಯಾವತ್ತಿದ್ರು ಒಬ್ರಿಗೆ ಬಾಸ್ ಅಂತ ಕರೆದಿರೋದು, ಒಬ್ರಿಗೆ ಗುರು ಅಂತ ಕರೆದಿರೋದು.
Good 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 good.
ಅದು ಬಾಸ್ ಬಂದು ಇವ್ರೊಬ್ರೇನೆ, ಗುರು ಬಂದು ನಮ್ಗೆ ಖಲೀಲ್ ಪಾಷಾ ಅಂತ ಇದ್ದಾರೆ ಅವರೇನೆ.
ಓಕೆ. ಸರಿ ಆಯ್ತು. ನಿಮ್ ಬಾಸ್ದು ನಿಮ್ದು ಫೋಟೋಸ್ ಕಳ್ಸೊಂದ್ ನಾಲ್ಕು ಫೋಟೋಸ್.
ಆಯ್ತು ಸರ್, ಕಳ್ಸ್ಕೊಡ್ತೀನಿ.
ಹ್ಮ್ ಟೆಲಿಕಾಸ್ಟ್ ಮಾಡ್ತೀನಿ, ಜನರಿಗೊಂದು ಕ್ಲಾರಿಟಿ ಕೊಡೋಣ.
Done sir, done sir.
Hmm okay Bharat, ಒಳ್ಳೇದಾಗ್ಲಿ.
Yes sir, thank you sir, thank you, bye.
okay.